ಡೆಲ್ಲಿನಲ್ಲೇ.
ಮಾಡ್ತಾರೋ ಬಿಡ್ತಾರೋ ಅದು ಯಾರ್ದು ಅಧಿಕೃತ? ರಾಜಣ್ಣ ಏನಾದರೂ ಬಂದು ಒಂದು ಸಮಾವೇಶ ಮಾಡ್ತೀವಿ ಅಂತ ಹೇಳವ್ರ? ಬಿಡಿ ಹೂವಾಪೂವಗಳು ಸುದ್ದಿಗಳು.
ಅಲ್ಲ, ಕೆಲವು ಧರ್ಮದ ಶ್ರೀಗಳು ಮೊನ್ನೆ ಮನೆಗೆ ಹೋಗಿ ಭೇಟಿ ಮಾಡಿ ಇದು ಮಾಡಿದ್ದಾರೆ.
ಈಗ ಮನೆಗೆ ಕೆಲವರು ಅವ್ರ ಮಂತ್ರಿಗಿರಿ ಹೋಗಿದೆ ಅಂತ ಒಂದು ಸಮಾಧಾನದ ಮಾತಾಡೋಕ್ಕೂ ಕೂಡ ಹೋಗಿರ್ತಾರೆ.
ಸರ್
ನಾವು ಅದನ್ನು ಏನೇನೋ ಊಹಿಸ್ಕೊಳ್ಳೋದು ಅಥವಾ ಇನ್ನೇನೋ ಮಾಡ್ತಾರೆ ಅಂತ ಅಂದ್ಕೊಳ್ಳೋದು ತಪ್ಪು.
ಇಲ್ಲ, ಅಲ್ಲೊಂದು ಹೇಳಿಕೆ ಕೊಡ್ತಾರೆ, ನಾವು ದೆಹಲಿಲಿ ಹೋಗ್ಬಿಟ್ಟು ಜಂತರ್ ಮಂತರ್ ಮುಂದೆ ಕೂತು ಗಮನ ಸೆಳಿತೀವಿ ಹೈಕಮಾಂಡ್ದು ಅಂತೇಳಿ.
ಈ ಅವು ಈಗ ಹೈಕಮಾಂಡ್ ಗಮನ ಸೆಳೆದಿದ್ರೆ ಸೆಳ್ಕೊಳ್ಳಿ, ಅವ್ರಿಗೆ ಬಿಟ್ಟದ ವಿಚಾರ ಅದು. ಹೈಕಮಾಂಡ್ ಏನು ತೀರ್ಮಾನ ತಗೋತಾರೋ ತಗೋತಾರೆ.
ಬಟ್ ಅವ್ರೇನು ಬಿಜೆಪಿಗೆ ಹೋಗೋ ಸಾಧ್ಯತೆ ಬಗ್ಗೆ ಏನಾದ್ರು ತಮ್ಮ?
ನೋಡಿ, ಇಲ್ಲಿ ಕಾಂಗ್ರೆಸ್ ಪಕ್ಷ ಸಮುದ್ರ ಇದ್ದಂಗೆ, ಯಾರು ಅನಿವಾರ್ಯ ಅಲ್ಲ. ನಮ್ಗೆ ಅನಿವಾರ್ಯ ಕಾಂಗ್ರೆಸ್ ಪಕ್ಷದಲ್ಲಿ ನಾನಿದ್ದೀನಿ ಅಷ್ಟೇ. ನಾನು ಹೋದ್ರೂ ಪಕ್ಷ ಇರ್ತದೆ, ಇನ್ನೊಬ್ರು ಹೋದ್ರೂ ಪಕ್ಷ ಇರ್ತದೆ. ಇದರಲ್ಲೇನು ಪಕ್ಷಕ್ಕೇನು ಯಾರನ್ನೂ ಏನೂ ಇಲ್ಲ. ನಮ್ಮ ನಮ್ಮ ಒಂದು ಅಸ್ತಿತ್ವಕ್ಕೆ ನಾವು ಪಕ್ಷದ ಒಂದು ಆಶ್ರಯದಲ್ಲಿ ಇದ್ದೀವಿ ಅಷ್ಟೇ.
ಸರ್
ನಮಗೋಸ್ಕರ ಪಕ್ಷ ಇಲ್ಲ.
ಸರ್, ಧರ್ಮಸ್ಥಳದಲ್ಲಿ ನಿನ್ನೆ ನಡೆದ ಸಭೆಯಲ್ಲಿ ಬಿಜೆಪಿ ನಾಯಕರು ಹೇಳ್ತಾರೆ ಕಾಂಗ್ರೆಸ್ ಬುರುಡೆ ಸರ್ಕಾರ ಅಂತೇಳಿ ಆರೋಪ ಮಾಡ್ತಾರೆ.
ಪಾಪ ಅವ್ರಿಗೆ ಏನಾಗ್ಬಿಟ್ಟಿದೆ, ಏನು ಅಧಿಕಾರ ಇಲ್ಲದೇನೆ ಖಾಲಿ ಕೂತವ್ರೆ, ಮೆಲ್ಲೆ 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 ಒದ್ದಾಡ್ತಾವ್ರೆ. ಏನಾರು ಮಾಡಬೇಕು, ಆರೋಪ ಮಾಡಬೇಕು, ಅಪವಾದ ಹೊರಿಸ್ಬೇಕು. ಇದನ್ನ ದಿನನಿತ್ಯ ಯಾವ್ದಾರ ಒಂದು ಸಿಕ್ಬಿಟ್ರೆ ದೇವಸ್ಥಾನ ವಿಚಾರ ಆಗಲಿ, ಅದು ಏನು ವಿಚಾರ ಆಗಲಿ, ಅದ್ರ ಪೂರ್ವಾಪರ ತಿಳ್ಕೊಳ್ಳೋದಿಲ್ಲ. ಮತ್ತು ಏನು ಇದ್ರ ಆಗು ಹೋಗು ಬಗ್ಗೆ ಏನು ಅನ್ನೋದನ್ನು ಗೊತ್ತಿರಲ್ಲ. ಒಟ್ಟಾರೆಯಾಗಿ ಅವರು ಪ್ರತಿಭಟನೆ ಮಾಡಿ ನಾವಿದು ವಿರೋಧ ಪಕ್ಷದಲ್ಲಿ ಇದ್ದೀವಿ ಅಂತ ಬಿಂಬಿಸ್ಕೋಬೇಕು. ಆ ಕೆಲಸ ಅವ್ರು ಮಾಡ್ತಾರೆ.
ಸರ್, ಡಿ.ಕೆ.ಶಿವಕುಮಾರ್ 60-70 ಜನ ಶಾಸಕರೊಂದಿಗೆ ಬಿಜೆಪಿಗೆ ಹೋಗ್ತಾರೆ ಅಂತ ಯತ್ನಾಳ್ ಆರೋಪ ಮಾಡಿದ್ರು.
ಎಲ್ಲ ಸುಳ್ಳ್ರಿ. ಅವ್ರು BJPಗೆ ಹೋಗೋದು ಹಿಂದೆನೇ ಹೋಗಿರೋ ಅವಕಾಶ ಇತ್ತು ಅವ್ರಿಗೆ. ಅಂಥ ಟೈಮಲ್ಲೇ ತಿರಸ್ಕರಿಸಿ ಇವತ್ತು ರಾಜ್ಯಾದ್ಯಂತ ಸುತ್ತಿ ಸಂಘಟನೆ ಮಾಡಿ ಇವತ್ತು ಸರ್ಕಾರನ ರಚನೆ ಮಾಡಿದ್ದಾರೆ. ಅವ್ರು ಯಾಕೆ ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ?